ಒಂದು ನೂರು ಏಳು ವರ್ಷಗಳ ಇತಿಹಾಸ ಹೊಂದಿರುವ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯಿಂದ ನೂತನ ಇಂಜಿನಿಯರಿಂಗ್ ಕಾಲೇಜು ಪ್ರಾರಂಭ. ಪ್ರಸಕ್ತ ವರ್ಷದ ನ್ಯಾಷನಲ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ಗೆ ದಾಖಲಾತಿ ಪ್ರಾರಂಭ. ಬೆಂಗಳೂರು ಜೂನ್ ಇಪ್ಪತ್ತು: ರಾಜ್ಯದ ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ವಿಶಿಷ್ಟ ಕೊಡುಗೆಯನ್ನು ನೀಡಿರುವ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯಿಂದ ಜಯನಗರದಲ್ಲಿ N National College of Engineering ಪ್ರಾರಂಭಿಸಲಾಗಿದೆ. ಪ್ರಸಕ್ತ ವರ್ಷದಿಂದ ಇಂಜಿನಿಯರಿಂಗ್, ಎಂಬಿಎ ಮತ್ತು ಎಂಸಿಎಗೆ ದಾಖಲಾತಿಯನ್ನು ಪ್ರಾರಂಭಿಸಲಾಗುವುದು ಎಂದು ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಕರ್ನಾಟಕದ ಅಧ್ಯಕ್ಷರಾದ ಎಚ್ ಎನ್ ಸುಬ್ರಹ್ಮಣ್ಯ ತಿಳಿಸಿದರು. ಇಂದು ಜಯನಗರದಲ್ಲರುವ ಡಾ. H N National College of Engineering ಕಾಲೇಜಿನಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಚ್ ನರಸಿಂಹಯ್ಯ ಅವರ ಆದರ್ಶಗಳ ಮೇಲೆ ನಡೆಯುತ್ತಿರುವ ಶೈಕ್ಷಣಿಕ ಸಂಸ್ಥೆಗಳ ಮೂಲಕ ಮುಂದಿನ ಪೀಳಿಗೆಗೆ ಅನುಕೂಲವಾಗುವ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭಿಸಿದ್ದೇವೆ ಎಂದರು. ಒಂದು ಸಾವಿರ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭವಾದ ಶಿಕ್ಷಣ ಸಂಸ್ಥೆಯೊಂದು ಹಲವು ಮಜಲುಗಳನ್ನು ದಾಟಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಆಫ್ ಕರ್ನಾಟಕ ಎಂದು ನೋಂದಾಯಿತವಾಗಿದೆ. ಕೇವಲ ಪಾಠಶಾಲೆಯಿಂದ ಪ್ರಾರಂಭವಾದ ಸಂಸ್ಥೆ ಕಾಲಘಟ್ಟದಲ್ಲಿ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ನೀಡುವ ಒಟ್ಟು ಇಪ್ಪತ್ತೊಂದು ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿತು. ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಶಾಲಾ ಕಾಲೇಜುಗಳು ಮೂಲ ಸಂಸ್ಥೆಗಳಾದರೂ ಅನೇಕ ಶಾಲಾ ಕಾಲೇಜುಗಳು ಗ್ರಾಮಾಂತರ ಪ್ರದೇಶದಲ್ಲಿ ಸ್ಥಾಪಿತವಾಗಿ ಸಮಾಜದ ಬಡ, ಕೆಳವರ್ಗದ ಜನರಿಗೆ ಶಿಕ್ಷಣವನ್ನು ನೀಡುತ್ತಿರುವುದು ಈ ಸಂಸ್ಥೆಯ ಹೆಗ್ಗಳಿಕೆಯಾಗಿದೆ ಎಂದರು. ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಕರ್ನಾಟಕದ ಗೌರವ ಕಾರ್ಯದರ್ಶಿಗಳಾದ ವೆಂಕಟ ಶಿವಾರೆಡ್ಡಿ ಮಾತನಾಡಿ, ನ್ಯಾಷನಲ್ ಶಾಲಾ ಕಾಲೇಜುಗಳು ಹಲವಾರು ಮುಖ್ಯೋಪಾಧ್ಯಾಯರು ಮತ್ತು ಪ್ರಾಂಶುಪಾಲರುಗಳನ್ನು ಕಂಡರು. ನರಸಿಂಹಯ್ಯವನರು ಈ ಕಾಲೇಜಿನ ಸಂಸ್ಥೆಯ ಅಧ್ಯಾಪಕ, ಪ್ರಾಂಶುಪಾಲ, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದು ಸಂಸ್ಥೆಯ ಸುವರ್ಣಯುಗ ಎಂದೇ ಹೇಳಬಹುದು. ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಕಳೆದ ಒಂದು ನೂರು ಏಳು ವರ್ಷಗಳಿಂದ ಸಾಂಪ್ರದಾಯಿಕವಾದ ಶಿಕ್ಷಣವನ್ನು ನೀಡುತ್ತಾ ಸದೃಢ ಸಮಾಜವನ್ನು ಕಟ್ಟುವಲ್ಲಿ ತನ್ನೆಲ್ಲ ಶಕ್ತಿಯನ್ನು ವ್ಯಯಿಸಿದೆಯಾದರೂ ಬದಲಾದ ಕಾಲಘಟ್ಟ ಮತ್ತು ಸನ್ನಿವೇಶಗಳು ಇಂಜಿನಿಯರಿಂಗ್ ಕಾಲೇಜಿನ ಅಗತ್ಯವನ್ನು ಸಂಸ್ಥೆಗೆ ಮನವರಿಕೆ ಮಾಡಿಕೊಟ್ಟಿದೆ ಎಂದರು. The national college ಜಯನಗರದ ಅಧ್ಯಕ್ಷರಾದ ಡಾ ಪಿ ಎಲ್ ವೆಂಕಟರಾಮರೆಡ್ಡಿ ಮಾತನಾಡಿ,
ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ. ಒಂದು ಕಾಲದಲ್ಲಿ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಒಂದು ಬಿಟ್ಟರೆ ಸುತ್ತಮುತ್ತಲು ಯಾವುದೂ ಕಾಲೇಜುಗಳಿರಲಿಲ್ಲ. ಅಂಥ ಟೈಮ್ನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಕಾಲೇಜಿನಿಂದ ಪಾಸ್ ಮಾಡಿಕೊಂಡು ಇವತ್ತಿನ ದಿವಸ ನೀವು ಪ್ರಪಂಚದ ಯಾವುದೇ ಭಾಗಕ್ಕೆ ಹೋಗಿ old student of National College ಅಂತ ಹೇಳ್ಕೊಳ್ಳುವಂಥವ್ರು ಒಬ್ಬರಲ್ಲ ಒಬ್ಬರು ಸಿಕ್ಕೇ ಸಿಗ್ತಾರೆ. ಇಷ್ಟೊಂದು ಬೆಳವಣಿಗೆ ಆಗಿದ್ರೂ ಕೂಡ ಶೈಕ್ಷಣಿಕವಾಗಿ ನಮ್ಮಲ್ಲಿ ಪ್ರಗತಿ ಸಾಲದೇನೋ ಎಂತಕ್ಕಂಥ ಒಂದು ಭಾವನೆ ನಮ್ಮ ಆ, ಎಲ್ಲ ಆಫೀಸ್ ಬೇರರ್ಸ್ಗೆ ಉಂಟಾಯಿತು, ಪದಾಧಿಕಾರಿಗಳಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಕೂಡ ಸಹ ಇದನ್ನ ಅಭಿಪ್ರಾಯಪಟ್ಟರು. ನಾವು ಈಗಿನ ಕಾಲದ ಶಿಕ್ಷಣ ಕ್ಷೇತ್ರದಲ್ಲಿ ಅದೊಂದು ದೊಡ್ಡ ಪ್ರವಾಹವಾಗಿ ಹರಿತಾ ಇರ್ತಕ್ಕಂಥದ್ದು, ಇಡೀ ದೇಶದಲ್ಲೇ ನಡೀತಾ ಇರ್ತಕ್ಕಂಥ ವಿದ್ಯಮಾನ. ನಾವೊಬ್ಬರು ಸೇರಿಕೊಂಡ್ರೆ ಅದರಿಂದ ಏನು ನಷ್ಟ ಆಗೋದಿಲ್ಲ ಎಂತಕ್ಕಂಥದ್ದನ್ನಾಗಿ ಭಾವಿಸ್ಕೊಂಡು ನಾವು ಎಂಜಿನಿಯರಿಂಗ್ ಕಾಲೇಜ್ ಶುರು ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ದೀವಿ. ಮತ್ತು ಆ, ನಿಮಗೆಲ್ಲ ಅರ್ಥ ಆಗುತ್ತೆ, ಸ್ವಲ್ಪ ದಿನ ಕಳೆದ ಮೇಲೆ ಬೇರೆ ಬೇರೆ ಎಲ್ಲ ಕಾಲೇಜುಗಳಲ್ಲಿ ಏನೇನು ಶುಲ್ಕಗಳನ್ನು ವಸೂಲು ಮಾಡ್ತಾ ಇದ್ದಾರೆ, ಅದರಲ್ಲಿ ಅರ್ಧದಷ್ಟು ಕೂಡ ಇಲ್ಲದಷ್ಟು ನಾವು ಫೀಸನ್ನು ವಸೂಲು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಪ್ರಶಂಸನೀಯ ಅಂತ ನಾನು ಭಾವಿಸ್ತೀನಿ. ಇಂಥ ಒಂದು ಹಿನ್ನೆಲೆಯಲ್ಲಿ ನಾವು ನ್ಯಾಷನಲ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂದರೆ ಬರೀ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಹೆಸರನ್ನು ಅದರ ಜೊತೆಯಲ್ಲಿ ಸೇರಿಸ್ಕೊಂಡಿದ್ದೀವಿ. ಅವರೊಬ್ಬರು ನಿಷ್ಕಾಮ ಕರ್ಮಯೋಗಿಗಳಾಗಿದ್ದಂಥವರು, ಆಲ್ಮೋಸ್ಟ್ ಗಾಂಧೀಜಿಯವರ ಜೀವನ ಚರಿತ್ರೆಗೆ ಸಮನಾಗಿ ಬದುಕಿ ಬಾಳದಂಥವರು. ಅವರ ಕಾಲದಲ್ಲಿ ಈ ಶಿಕ್ಷಣ ಸಂಸ್ಥೆಗಳು ಎಲ್ಲಾನು ಔಟ್ಸೈಡ್ ಶಿಕ್ಷಣ ಸಂಸ್ಥೆಗಳು ಬಸ್.
ಮಾಡಿದ್ವಿ, ನಾವು ಈ ತರ ಮಾಡಬೇಕು ಅಂತಿದ್ದೀವಿ ಅಂತ. ಅವರು ಒಪ್ಪಿಗೆ ಕೊಟ್ಟರು. ಇಮಿಡಿಯೇಟ್ ಆಗಿ ವಿತಿನ್ ನಮಗೆ ವಿತಿನ್ ಒನ್ ವೀಕ್ ಅಲ್ಲಿ ನಮಗೆ ಎ I C T ಇಂದ, ಇದು ವಿ ಟಿ ಇಂದ ಅಪ್ರೂವಲ್ ಕೊಡಿಸಿದ್ರು. ಅವ್ರು ಕೊಟ್ಟಾದ್ಮೇಲೆ ನಾವು ಎ I C ಟಿಗೆ ಅಪ್ಲೈ ಮಾಡ್ಕೊಂಡ್ವಿ. ಅಲ್ಲಿ ನಮಗೆ ನಮ್ಮದೇ ಆದ ನಮ್ಮ ಎಜುಕೇ ನಮ್ಮ ನ್ಯಾಷನಲ್ ಎಜುಕೇಶನ್ ಸೊಸೈಟಿಯ ಅಲ್ಯೂಮಿನಿಯಾದ ಸೀತಾ ಇವರು, ಟಿ ಎನ್ ಸೀತಾ ಅವರು ಅವರು A I C T chairman ಆಗಿದ್ದಾರೆ. ಇವರೆಲ್ಲರ ಒಂದು ಸಹಕಾರದಿಂದ ಬಹಳಷ್ಟು ಬೇಗ ನಮಗೆ ಈ ಒಂದು ಇಂಜಿನಿಯರಿಂಗ್ ಕಾಲೇಜು ಮಾಡಲಿಕ್ಕೆ ಅನುವು ಕೊಟ್ಟರು. ಇಲ್ಲಿ ನಾವು ಕಂಪ್ಯೂಟರ್ ಸೈನ್ಸ್ಗೆ ನೂರಿಪ್ಪತ್ತು ಸೀಟು, ಇನ್ಫಾರ್ಮೇಶನ್ ಸೈನ್ಸ್ಗೆ ನೂರಿಪ್ಪತ್ತು ಸೀಟು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಅರವತ್ತು ಸೀಟು, ಜೊತೆಗೆ ಎಲೆಕ್ಟ್ರಾನಿಕ್ಸ್ಗೆ ಅರವತ್ತು ಸೀಟು, ಮುನ್ನೂರ ಅರವತ್ತು ಸೀಟ್ ಇಂಜಿನಿಯರಿಂಗ್ ಕಾಲೇಜ್ಗೆ ಅನುವು ಮಾಡಿಕೊಟ್ರು. ಜೊತೆಗೆ ಎಂ ಸಿ ಎ ನೂರಿಪ್ಪತ್ತು ಸೀಟು ಮತ್ತೆ ಎಂ ಬಿ ಎ ನೂರಿಪ್ಪತ್ತು ಸೀಟು ಎ I C T ಇಂದ ಅಪ್ರೂವಲ್ ಆಗಿ ಬಂದು ಈಗ ಈಗಾಗಲೇ ಅಡ್ಮಿಷನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಮುಂದಿನ ಈ ಒಂದು ಏನು ಸೀಟ್ ಮ್ಯಾಟ್ರಿಕ್ಸ್ ಬರುತ್ತೆ ಸಿ ಇ ಟಿದು, ಅದರಲ್ಲಿ ನಮ್ಮ ಹೆಸರು ಕೂಡ ಈಗಾಗಲೇ ಬಂದಿದೆ. ಸೊ ಸಿ ಇ ಟಿ ಇಂದ ಕೂಡ ಬರ್ತಾರೆ, ಕಾಮೆಡ್ ಕೆ ಇಂದನೂ ಬರ್ತಾರೆ. ಜೊತೆಗೆ ಮ್ಯಾನೇಜ್ಮೆಂಟ್ ಸೀಟ್ ಕೂಡ ಈಗಾಗಲೇ ನಾವು ಫಿಲಪ್ ಮಾಡ್ತಾ ಇದ್ದೀವಿ. ಈ ಹಿಂದೆ ಯಾಕೆ ಡಾಕ್ಟರ್ ಎಚ್ ಎನ್ ಅವರ ಒಂದು ಇದು ಅಂದ್ರೆ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ಹಿಂದೆ ಅನಿ ಬೆಸೆಂಟ್ ಅವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ನಮ್ಮ ನ್ಯಾಷನಲ್ ಹೈಸ್ಕೂಲ್ ಸ್ಟಾರ್ಟ್ ಮಾಡಿದ್ರು. ಅದ ತದನಂತರದಲ್ಲಿ ನಮ್ಮ ಡಾಕ್ಟರ್ ಎಚ್ ನರಸಿಂಹರು ಹೊಸೂರಿಂದ ಬಂದು ಇಲ್ಲಿ ಓದಿ, ಇಲ್ಲೇ ಅಧ್ಯಾಪಕರಾಗಿ, ಇಲ್ಲೇ ಪ್ರಾಂಶುಪಾಲರಾಗಿ, ಹಾಗೆ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯ ಉಪಕುಲಪತಿಗಳಾಗಿ, ಹಾಗೆ ಅವರು ವಿಧಾನಸಭೆ ವಿಧಾನ ಇದು ಎಂ ಎಲ್ ಸಿ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರ ಒಂದು ಸೇವೆ ನಿಸ್ವಾರ್ಥವಾಗಿತ್ತು. ಅವರು ನಮ್ಮದೇ ಆದ ಹಾಸ್ಟೆಲ್ನಲ್ಲಿ ಒಂದೇ ರೂಮಲ್ಲಿ, ಒಂದು ರೂಮಲ್ಲಿ ಬರೀ ಚಾಪೆ ಮೇಲೆ ಮಲ್ಕೊಂಡು ಜೀವನ ಮಾಡಿ ಗಾಂಧಿವಾದಿಗಳಾಗಿದ್ರು. ಅವರು ಬಹಳಷ್ಟು ಎಜುಕೇಶನ್ ಜೊತೆಗೆ ಎಸ್ಪೆಷಲಿ ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಡ್ರಾಮಾ ಇರ್ಬೋದು, ಅದಕ್ಕೆಲ್ಲ ನಿಮ್ಗೆಲ್ಲ ಗೊತ್ತಿದೆ. ಬಾಗ ಬಸವನಗುಡಿ ಕಾಲೇಜ್ ಅಂದ್ರೆ ಎಲ್ಲ ಎಲ್ಲರೂ ಕೆಲವರು ನಾಟಕ ಎಲ್ಲ ಇದಕ್ಕೆ ನಾಟಕದ ಕಾಲೇಜು, ರ್ಯಾಂಕ್ಗಳ ಕಾಲೇಜ್ ಅಂತಾನೆ ಹೆಸರಿದೆ. ಹಿಂದೆ ಸುಮಾರು ಇವತ್ತಿನ ಏನಾದ್ರು ಪ್ರಜಾವಾಣಿ ಕಟ್ಟಿಂಗ್ ನೋಡ್ತಾ ಇದ್ವಿ, ಆ, ಒಂದು ಹನ್ನೆರಡು ರ್ಯಾಂಕ್ ಬರೀ ಬಸವನಗುಡಿಗೆ ಬರ್ತಾ ಇತ್ತು ಒಂದು ಕಾಲ ಇತ್ತು. ಆ ಒಂದು ಆ ನಿಟ್ಟಿನಲ್ಲಿ ಬಂದಿದೆ. ಜೊತೆಗೆ ಅವರು ಹಳ್ಳಿಗಳಲ್ಲಿ ಒಂದು ಫ್ರೀ ಎಜುಕೇಶನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಫೀಸು ಅದು ತಗೊಂಡು ಅದನ್ನು ಸಬ್ಸಿಡೈಸ್ ಆಗಿ ಕೊಟ್ಟು ಫೀಸ್ ಎಲ್ಲ ಕಡಿಮೆ ಮಾಡಿ ಬಾಗೇಪಲ್ಲಿ, ಗೌರಿಬಿದನೂರು, ಹೊಸೂರು, ಮುಡಿನೂರು ಅಂತ ಹೇಳ್ಬಿಟ್ಟು ಮುಳಬಾಗಿಲು ತಾಲೂಕಲ್ಲಿದೆ, ಯಲ್ದೂರು ಅನ್ನೋದು ಶ್ರೀನಿವಾಸಪುರ ತಾಲೂಕಲ್ಲಿದೆ, ಗೌರಿಬಿದನೂರು ತಾಲೂಕು ಹೊಸೂರಲ್ಲಿ, ಇವೆಲ್ಲನೂ ಎಲ್ಲಾನು ಓಪನ್ ಮಾಡಿ ಬಹಳಷ್ಟು ಜನಕ್ಕೆ ಹೆಲ್ಪ್ ಆಗಿದೆ.